ಪುಣ್ಯಾತ್ಮರೇ, ಹದಿನಾಲ್ಕು ದಿವಸಗಳ ಕಾಲ ನೀವೆಲ್ಲ ಬಹಳ ಸುಂದರವಾಗಿ ಪುರಾಣ ಪ್ರವಚನವನ್ನು ಕೇಳಿದ್ದೀರಿ. ಏ ಯವ್ವ ಕೇಳ್ರಿ, ಇವತ್ತೇನದ ಅಂತ ಕೇಳಿದ್ರೆ ಧರ್ಮಸಭಾದ. ಯಾವ ಊರಾಗ ಪ್ರವಚನ ನಡೀತದ, ಯಾವ ಊರಾಗ ಮಹಾತ್ಮರು ಬರ್ತಾರ, ಯಾವ ಊರಾಗ ಅಧ್ಯಾತ್ಮ ನಡೀತದ, ಆ ಊರು ಬರೇ ಊರಾಗುವುದಿಲ್ಲ. ಅದು ಏನಾತತ್ತ ಕೇಳಿದ್ರೆ ಅದು ಬಸವ ಕಲ್ಯಾಣ ಆತದ ಅಂಥದ್ದಿದು ಮಾನಸುಣಿಗೆ. ಇಲ್ಲಿ ಎಲ್ಲ ಲಿಂಗ ಮಹಾರಾಜರ ಪುರಾಣ ಬಹುಸುಂದರವಾಗಿ ನಮ್ಮ ಗರೂರು ಶಾಸ್ತ್ರಿಗಳು, ಕಲ್ಲೈ ಸ್ವಾಮಿಗಳು, ಪ್ರಾಣೇಶ್ ಅವರು ಎಲ್ಲ ಕಾರ್ಯಕರ್ತರು ಕೂಡಿ ನಡೆಸಿಕೊಂಡು ಬಂದಿರಿ. ಇವತ್ತೇನಿತ್ತಪ್ಪ ಪುರಾಣದಾಗ ವಿಷಯ ಅಂತ ಕೇಳಿದ್ರ, ಎಲ್ಲ ಲಿಂಗ ಮಹಾರಾಜರು ಸಮಸ್ತ ಎಲ್ಲ ಅವತಾರವನ್ನು ಮಾಡಿ ಇವತ್ತ ದೇಹ ತ್ಯಾಗ ಮಾಡಿದ್ರು ಅಂತ ಪುರಾಣ ಮಂಗಲೋತ್ಸವ ಮಾಡ್ಯಾರ. ನಾ ಸುಮ್ಮನೆ ನಿಮಗೆ ಕೇಳ್ತೀನಿ, ಅಲ್ರಿ ನಾವು ಉಳ್ದನವ್ರೇನಿದ್ದೀವಿ, ನನ್ನ ಹಿಡ್ಕೊಂಡು ನಿಮ್ಮ ಹಿಡ್ಕೊಂಡು ಮತ್ತು ನಮಗೇನೂ ತಿಳಿಯಂಗಿಲ್ಲ, ನಾವು ಪೂಜೆನೂ ಮಾಡೋದಿಲ್ಲ, ಪಾಠ ಮಾಡೋದಿಲ್ಲ, ಮಾಡಿದ್ರು ಅರ್ಧಂಬರ್ಧ ಮಾಡ್ತೀವಿ ನಾವು ಸಾಯ ಲೆಕ್ಕ. ಮತ್ತು ಅವರೆಲ್ಲ ತಿಳಿದವರು, ದೊಡ್ಡವರು, ಶಾಣ್ಯಾರು, ಅಂದಿದ್ದು ಮಾಡೋರು, ಮತ್ತು ಇವರು ಸಾಯ್ತಾರ, ಅವರಿಗೆ ನಮಗೆ ಏನು ಅಂತರ ಐತ್ರಿ ಅಂತ ನಿಮಗೆ ಹಿಂಗೆ ಅನಿಸಬಹುದು. ಅವರು ಬಡವನ ತಲೆ ಮೇಲೆ ಕೈ ಇಟ್ರ ಸಾವ್ಕಾರ ಆತಾರ, ಮಕ್ಕಳಿಲ್ದವ್ರ ತಲೆ ಮೇಲೆ ಕೈ ಇಟ್ರ ಮಕ್ಕಳು ಆತಾವ, ಹುಚ್ಚನ ತಲೆ ಮೇಲೆ ಕೈ ಇಟ್ರೆ ಶಾಣೆ ಆತಾನ. ಏನು ಬೇಡಿದ ಮಾಡು ತಾಕತ್ ಅವ್ರಿಗೆ ಅದ, ಮತ್ತು ನಮಗರೆ ಏನೂ ಇಲ್ಲ. ನಾವು ಸಾಯ್ತೀವಿ, ಅವರೂ ಸಾಯ್ತಾರ, ಮತ್ತು ಒಟ್ಟೂರು ಸಾಯ್ತೀವಿ ಅಂದ ಬಳಕ ಯಾಕೆ ಇಟ್ಟ ಹೈರಾಣ ಆಗ್ಬೇಕ್ರಿ? ಹಿಂಗ ಅನಿಸ್ತದ ಇಲ್ಲ? ಫರಕ್ ಅದ ಸಾಯದ್ರಾಗ, ಸಾಯದ್ರ ಭಾಳ ಫರಕ್ ಅದ. ಯಾವಾಗ ಒಬ್ಬ ಮಹಾತ್ಮ ಸದ್ಗುರುಗಳ ಕರುಣೆಯಿಂದ ಬ್ರಹ್ಮಜ್ಞಾನ ಮಾಡಿಕೊಂಡು ತನ್ನ ಸ್ವರೂಪ ಜ್ಞಾನ ಮಾಡಿಕೊಂಡ ಅಂದ್ರೆ ಅಂದೇ ಅವನ ದೇಹ ಭಾವ ಸತ್ತು ಹೋಗಿರ್ತದ. ಯಾರು ಅಜ್ಞಾನದಿಂದ ಬಳಲಿ ಸದ್ಗುರು ಚರಣಕ್ಕೆ ಶರಣಾಗತಾಗಲಾರದೆ, ಜೀವಭಾವ ಕಳ್ಕೊಳ್ಳಾರದೆ ದೇವಭಾವ ಬರಲಿಲ್ಲ ಅಂದ್ರೆ ಇವರು ಸಾಯದೇ ಸಾಯೋದು, ಹುಟ್ಟುದೇ ಹುಟ್ಟುದು. ಅವ್ರಿಗೆ ಇವ್ರಿಗೆ ಎಟ್ಟಂತರದ ಅಂದ್ರೆ ಕೆಟ್ಟಂತರ ನೋಡು. ಅವು ಹೆಂಗೆ ಸಾಯ್ತಾವಂದ್ರ, ಏನೂ ತಿಳಿಲಾರ್ದವರು, ಪ್ರವಚನ ಕೇಳಲಾರ್ದವರು, ಪುರಾಣ ಕೇಳಲಾರ್ದವರು ಹೆಂಗೆ ಸಾಯ್ತಾರ ಗೊತ್ತನು? ಯಾರಿಗೆ ಒಂದು ರೂಪಾಯಿ ರೊಕ್ಕ ಕೊಡಂಗಿಲ್ಲ ಅವರು, ದಾನ ಕೊಡಂಗಿಲ್ಲ, ಧರ್ಮ ಕೊಡಂಗಿಲ್ಲ, ಪುಣ್ಯ ಮಾಡಂಗಿಲ್ಲ. ಯಾವಾಗ ರೊಕ್ಕ ಕೊಡ್ತಾರ ನೋಡೋಣ ಹೇಳ್ರಿ ಅವರು. ಸುಮ್ಮ ಅನುಭವ ಮಾಡ್ರಿ. ಡಾಕ್ಟರ್ ಹೇಳ್ಬೇಕು ನೋಡು, ನೀ ಇದರಾಗ ಉಳಿಯೋದು ಭರಸಲ್ಲತ್ತ. ಅವಾಗ ಏನತ್ತನವ, ಹೊಲ ಹೋಲಿ ನಾನು ಉಳಿಸ್ರಿತನ, ಮನಿ ಹೋಲಿ, ಹೊಲ ಮನಿ ಹೋಗೋದು ಹೋದರೂ ನನಗೆ ಹಗರ ಅಲ್ಲ ಅಂದ್ರೆ ಮಕ್ಕಳು ಜೀತ ಇರ್ಲಿ ಅಂತ ತಾ ಅಲ್ಲ. ಹೆಂಗ ನೀವ ಯಾಕೆ ಹಿಂಗೆ ಮಾಡ್ತಾನ? ಇವನಿಗೆ ಗೊತ್ತಿಲ್ಲ, ನಾನೇ ಸಾಯ್ತೀನೋ ಮತ್ತೆ ಸಾಯೋದು ಏನರೇ ಬ್ಯಾರೆ ಅದು ಗೊತ್ತದೆ ಇವನಿಗೆ ಗೊತ್ತಿಲ್ಲ. ಸಾವು ಅಂದ್ರೆ ಎಲ್ಲರೂ ಎದೆ ಧಕ್ಕತದ. ನೀವು ಸುಮ್ಮ ಹಿಂಗೆ ಮಾಡ್ರಿ, ಕನಸು ಅಕಸ್ಮಾತ್ ಬಿತ್ತಂದ್ರ ಕನಸನಾಗ ಸತ್ತಂಗಾದ್ರೆ ಮುಂಜಾನೆ ಏಸು ಹತ್ತಾವ. ಕನಸನ ಸತ್ರ ಮುಂಜಾನೆ ಸೈತಾರ? ಮತ್ತೆ ಯಾಕೆ ಹತ್ತರು? ಊರಲ್ಲಿ ಹೇಳ್ತಾವು, ನಮ್ ಮುಗಿದಿತ್ರಿ, ಬಂದಂಗೆ ಕಾಣ್ತದ್ರಿ. ಯಾಕತ್ತಾರಂಗವ್ರು? ಸಾಯೋದಂದ್ರ ಒಲ್ಲತರ. ನಾ ಕೇಳ್ತೀನಿ ಇವ್ರಿ, ಏನು ನೀವು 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 ಸಾಯಿಬೇಕತ್ತ ಅತಿರೋ, ಏನು ಸಾವೇ ತಾನೇ ಬಂದು ನಿಮಗೆ ತೊಗೊಂಡು ಹೋತದತ್ತಿರೋ? ಸುಮ್ಮನೆ ಅನುಭವ ಮಾಡ್ರಿ. ನಾವಿಟ್ಟು ಮಂದಿ ಹುಟ್ಟಿವಲ್ಲ, ನಾವು ನೀವು ಮುದ್ದಾಮ ಹುಟ್ಟಿವತ್ತಿರೋ ಏನು ಅದೇ ತಂದದತ್ತಿರೋ? ಯಾರೂ ಬೇಕತ್ ಹುಟ್ಟಿಲ್ಲ, ಯಾರೂ ಬೇಕತ್ತ ಸಾಯಂಗಿಲ್ಲ. ಒಂದು ವೇಳೆ ಬೇಕತ್ತೆ ಹುಟ್ಟಿದ್ರೆ ಯಾರೂ ಕುಡ್ಡ ಕುಂಟ ಕರ್ಗ ಡೂಗ ಹುಡ್ತಿದ್ದಿಲ್ಲ. ಯಾವ ತಾಯಿ ಹೆಣ್ಮಗಳು ಎಲ್ಲ ಮೈ ಬಂದು ಏನು ಕೇಳ್ತಾಳೆ? ಯಪ್ಪ ಯವ್ವ ನನ್ನ ಹೊಟ್ಯಾಗ ಶಾಣೆ ಮಗನೇ ಹುಟ್ಲಿ ಎತ್ತೆ ಬೇಡ್ಕೊಂಡ್ರ ಹುಟ್ಟೇವ ನಾವು? ಯಾಕ? ನಮಗ ಕರ್ಮ ತೊಂಬಂದದ, ನಾವು ಹುಟ್ಟೀವಿ. ಅದೇ ಕರ್ಮ ನಮಗೆ ತೊಂಡು ಹೋತದ, ಸಾಯ್ತೀವಿ. ನಾವು ಅಲ್ಲಂದ್ರೂ ಸಾಯ್ತೀವಿ, ಸಾಯ್ತೀವಿ ಅಂದ್ರೂ ಸಾಯ್ತೀವಿ, ನೀ ಎಷ್ಟು ಬೇಕಾದಷ್ಟು ದೂರ ಹೋಗಿ ಕೂತ್ರು ಸಾಯ್ತೀವಿ. ಅದಕ್ಕೆ ಮಾನುಭಾವ್ರು ಏನಂತಾರ, ಹ್ಯಾಂಗೂ ಸಾಯ್ತಿ, ಸಾಯೋದ್ರೊಳಗೊಂದು ಕೆಲಸ ಮಾಡಿ ಸಾಯಿ. ಏನು ಅಂದ್ರೆ ಇನ್ನೊಮ್ಮೆ ಜಗತ್ತಿಗೆ ಹೊಟ್ಟೆ ಬರಲಾರ್ದಂಗೆ ಮಾಡ್ಕೊಂಡು ಸಾಯಿ.
ಇನ್ನೊಮ್ಮೆ ಹುಟ್ಟಬೇಡಿರಿ, ಇದುವರೆ ಮಾಡು ಒಂದು, ಇಲ್ಲ ಇನ್ನೊಮ್ಮೆ ಸಾಯಿಲಾರ್ದಂಗರೆ ಆಗು ಒಂದು. ಎರಡ್ರಾಗೊಂದು ಬೇಕಾದ್ ಮಾಡ್ಕೋ. ಹುಟ್ಟಲಾರ್ದಂಗರೆ ಮಾಡ್ಕೋ ಒಂದು, ಸಾಯಿಲಾರ್ದಂಗರೆ ಮಾಡ್ಕೋ ಒಂದು. ಏ ಹಿಂಗೆ ಮಾಡ್ಕೊಳಕ್ಕೆ ಬರ್ತದೇನ್ರಿ? ಬರ್ತದ. ಯಲ್ಲಪ್ಪ ಮಹಾರಾಜರು ಇಂಡಿ ತಾಲೂಕು ಮಿರ್ಗಿ ಒಳಗೆ ಹುಟ್ಟಿದ್ರು, ನಿಮಗೆಲ್ಲ ಗೊತ್ತದ, ಸುಮ್ಮ ತರ್ಕ ಮಾಡ್ತೇನೆ. ಅವರು ನಮ್ಮಂಗೆ ಹುಟ್ಟ್ಯಾರಿಲ್ಲ? ಹುಟ್ಟ್ಯಾರ. ನಮ್ಮಂಗೆ ಹೆಂಡತಿ ಆಗ್ಯಾರಿಲ್ಲ? ಆಗ್ಯಾರ. ನಮ್ಮಂಗೆ ಮಕ್ಕಳು ಹಡ್ದಾರಿಲ್ಲ? ಹಡ್ದಾರ. ಮತ್ತು ನಮ್ಮಂಗಾರೋ ನಮ್ಮ ಬಿಟ್ಟು ಬೇರೆ ಯಾರೋ? ನೀವು ಅನ್ಬೋದು, ಮತ್ತು ನಮ್ಮಂಗೆ ಉಂಡಾರ, ನಮ್ಮಂಗೆ ತಿಂದಾರ, ನಮ್ಮಂಗೆ ಹೆಂಡತಿ ಆಗ್ಯಾರ, ನಮ್ಮಂಗೆ ಮಕ್ಳು ಹಡ್ದಾರಿ, ನಮ್ಮಂಗೆ ಇದ್ದಿರ್ಬೇಕಲ್ರಿ ಅಂದ್ಯಂದ್ರೆ ಪಾಪ ಬರ್ತಾವ. ಹಂಗೆ ಮತ್ತೆ ಗುರು ಸಾಕ್ಷಾತ್ ಪರಮಾತ್ಮನ, ಅವನಿಗೆ ಯಾಕೆ ಹಂಗಂದ್ರೆ ಪಾಪ ಬರ್ತದಂದ್ರ, ಎಲ್ಲ ನಿಮ್ಮಂಗೆ ಮಾಡ್ಯಾನ, ನಿಮ್ಮಂಗೆ ಉಂಡನ, ನಿಮ್ಮಂಗೆ ತಿಂದನ, ಎಲ್ಲ ಮಾಡ್ಯಾನ, ಪರಂತು ನಿಮ್ಮ ಬಿಟ್ಟು ಬೆನ್ನ ಇರ್ತಾನ, ಸಮಸ್ತ ಜಗತ್ತಿಗೆ ಸಾಕ್ಷಿ ಇರ್ತಾನ. ಅವ ಎಂದೂ ಸಾಯಂಗಿಲ್ಲ. ಏ ನಮ್ಮಂಗೆ ಹಾನ್ರಿ ಅಂದೆ ಅಂದ್ರೆ ನಾ ಸುಮ್ಮ ಹುಡುಗಟ್ಟಿಗೆತ್ತೀನಿ. ಈ ಈ ಈ ಈ ಈಗ ಈ ಗುಲ್ಬರ್ಗದ ಎಸ್ ಪಿ ಇರ್ತಾನಲ್ಲ, ಎಸ್ ಪಿ, ನಿಮ್ಮದು ಗುಲ್ಬರ್ಗ ಜಿಲ್ಲೆನೇ ಅದ, ಎಸ್ ಪಿ ಆಫೀಸ್ ಮುಂದೆ ಹೋಗಿ ಅವನ ಚೇಂಬರ್ ಮುಂದೆ ನಿಂತು ಹಿಂಗನ್ರಿ, ನೀನು ನಮ್ಮಂಗೆ ಇದ್ದಿದ್ದೆಲ್ಲತ್ತ ಸುಮ್ಮಂದು ನೋಡ್ರಿ ಹೆಂಗ ಪಗಲು ಉಳಿತದ ಉಳಿತದ. ಒಬ್ಬ ಎಸ್ ಪಿಗೆ ನನ್ನಂಗಂದ್ರೆ ಹ್ಯಾಂಗವ ಸುಮ್ಮ ಬಿಡಂಗಿಲ್ಲ. ಒಬ್ಬ ಸದ್ಗುರುನಾಥಗ ನಮ್ಮಂಗ ಅಂದೆವು ಅಂದ್ರೆ ಪಾಪ ಬರ್ತದ, ಪಾಪ. ಮತ್ತು ಅವ್ರು ಏನು ಮಾಡ್ಕೊಂಡ್ರಿ? ಅವ್ರೇನು ಮಾಡಿಲ್ಲ. ಪ್ರಪಂಚದಾಗೆ ಹಾರ, ಇಲ್ಲೇ ಹಾರ, ಎಲ್ಲ ಮಾಡ್ಯಾರ. ಮಾಡಿ ಮಾಡಲಾರ್ದಂಗಿದ್ದು ಈ ಜಗತ್ತಿನೊಳಗೆ ಬಂದ ಬಳಕ ಮುಖ್ಯವಾದ ಕೆಲಸ ಏನು ಅಂತ ಕೇಳಿದ್ರೆ, ಸದ್ಗುರುನಾಥ ಯೋಗ್ಯವಾದವ ಎಲ್ಲನ ಅವನ ಚರಣಕ್ಕೆ ಹೋಗಿ ಬಿದ್ದು ಆ ಸದ್ಗುರುಗಳಿಗೆ ಮುಟ್ಟಿ ಸದ್ಗುರು ಸ್ವರೂಪ ಯಾರಾಗ್ಯಾರ ಅಂದ್ರೆ ಯಲ್ಲಪ್ಪ ಮಹಾರಾಜರಾದರು. ಅವ್ರ ಹೆಸರು ಶಾಶ್ವತ ಉಳಿತು. ಮತ್ತು ನಮ್ಮದೇ ಕುಳಿಲಿಲ್ಲ. ನಾವು ಗುರುಗಳ ಕಡೆನೇ ಹೋಗಿಲ್ಲ, ಮಠದ ಕಡೆ ಹೋಗಿಲ್ಲ, ಹೋದರೂ ಜನ್ಮ ಉದ್ಧಾರ ಆಗಂತ ಮಾತು ಒಬ್ಬರು ಕೇಳಿಲ್ಲ. ಮಠಕ್ಕೆ ಎಷ್ಟು ಮಂದಿ ಹೋಗಿರಿ ನನ್ನ ಹಿಡ್ಕೊಂಡು ಏನು ಕೇಳಿರಿ? ಯಪ್ಪ ಗುರುಗಳಂದರು, ಯಾಕವ ಮತ್ತ್ಯಾಕೆ ಬಂದೆ ಮಠಕ್ಕಂದ್ರು. ನಾನು ಯಾರು, ನನಗೆ ಈ ದುಃಖ ಯಾಕಾಯ್ತು, ಈ ಜನ್ಮ ಯಾಕೆ ಬಂತು, ಇದ್ರ ಬಿಡಬಡೆ ಮಾರ್ಗ ಏನು ತ್ಯಾರಿ ಕೇಳಿರಿ ನನ್ನ ಹಿಡ್ಕೊಂಡು? ಇಲ್ಲ. ಏನು ಕೇಳ್ತಾರ? ಯಪ್ಪ ಮೊನ್ನೆ ಹುಣ್ಣಿಮೆಗೆ ಬರ್ಬೇಕಂದಿದ್ಯಾ, ನೀವು ಇದ್ದಿರೋ ಇಲ್ಲೋ ಗೊತ್ತಿಲ್ಲ, ಈ ಈಗ ಬಂದೀನಿ, ಅದೇನಾರ ಮಾಡಿ ಅಪ್ಪ, ಯಪ್ಪ ಹೊಲ ಬೆಳೆಯಾಗ ಮಾಡ.
ಮಕ್ಕಳಾಗಂಗ ಮಾಡತ್ತ, ರೊಕ್ಕ ಬರಂಗ ಮಾಡತ್ತ. ನಾ ತಿನಿ ಮತ್ತು ಇವು ಹ್ಯಾಂಗೂ ಬರ್ತಾವ, ಯಾಕೆ ಬೇಡ್ಕೋತೀರಿ? ಬೇಡ್ಕೋಬೇಕು ಅಂತವು. ಬಸವಣ್ಣವ್ರು ಕೇಳಿಲ್ಲ, ಅಯ್ಯ ನಿಮಗೆ ಸಂಸಾರವೇ ಬೇಡೇನೆ, ಅಯ್ಯ ನಿಮಗೆ ಆಯು ಬೇಡೇನೆ, ಅಯ್ಯ ನಿಮಗೆ ಸಂಪತ್ತ ಬೇಡುವೇನೆ, ನಾ ಎಂದೂ ಬೇಡೋದಿಲ್ಲ ಕೂಡಲ ಸಂಗಮ ದೇವ, ನಾ ಏನು ಬೇಡ್ತೇನೆ ಅಂತ ಕೇಳಿದ್ರೆ ಸದಾ ನಿನ್ನ ಪಾದಚರಣ ಸೇವಾ ಮಾಡೋದು ಬಿಟ್ರೆ ಮತ್ತೊಂದು ಕೇಳಂಗಿಲ್ಲ ಅಂತ ಹೇಳ್ಯಾರ ಅವರು. ನಾವು ನೀವು ಬೇಡ್ಕೊಳ್ಳಕ್ಕೆ ಬರಂಗಿಲ್ಲ. ಎಲ್ಲಮ್ಮ ಈ ಗುಡನ ಗಂಟಿ ಬಡೆದೆ ಆಯಿಗೆ ಕೇಳದೆ, ಆಯಿಗೆ ತರದೆಟ್ಟು ಎರಡು ರೂಪಾಯಿ ಊದುಬತ್ತಿ, ಐದು ರೂಪಾಯಿದು ಹೊಂಟೆ ಹಂಗ ಬೇಡ್ಕೊಳ್ಳೋದೆಟ್ಟು. ಬೇಡ್ಕೊಳ್ಳೋನ್ ಲಗ್ನ ಆಗ್ಬೇಕು, ಈ ಬೇಡ್ಕೊಳ್ಳೋಂದೇ ಅವನ ಮಗನಿಗೆ ಚಲೋ ಕನ್ಯೆ ಸಿಗಬೇಕು, ಆ ಪೋರಿ ಗಂಡು ಹಡಿಬೇಕು ಏಳು ರೂಪಾಯಿದಾಗ ಆತದ ಕೆಲಸ. ರೊಕ್ಕ ಎಟ್ಟು ಖರ್ಚು ಮಾಡ್ಯಾನ ಈ ಅಲ್ಲಮ್ಮ ಎತ್ತಾಳ, ನೀ ಎಟ್ಟು ಬೇಡ್ಕೊತ್ ಬೇಡ್ಕೊನ ಕಟ್ಟ ನೂರತ್ತಾಳ. ಏಳು ರೂಪಾಯಿದಾಗ ಆತ ಬಿಟ್ಟೆಲ್ಲ. ಒಂದು ಲಗ್ನ ಅದಕ್ಕೆ ಏಳೆಂಟು ಲಕ್ಷ ಖರ್ಚದು. ಇವಂದು ಇವನು ಮಗಂದು ಮತ್ತು ಮೊಮ್ಮಗಂದು ಏಳೆಂಟು ರೂಪಾಯಿದಾಗ ಆಗ್ತದ. ಹಂಗೆ ಹೆಂಗೆ ಆಗ್ತದ? ಸ್ವತಃ ಬಸವಣ್ಣವ್ರ ತರ ನಾ ಏನೂ ಬೇಡದಲ್ಲೋ ಪರಮಾತ್ಮ, ಬೇಡಬೇಡ. ಯಾಕೆ ಬೇಡಬೇಡ? ನೀ ನಿಮ್ಮವನು ಹೊಟ್ಟೆಂದ ಬರಗೆ ಪರಮಾತ್ಮ ನಿನಗೆ ಐದು ಬಾಂಡ್ ಬರ್ಕೊಟ್ಟಿ ಜಗತ್ತಿ ಕಳಿವ್ಯಾನ. ಈಸೇ ದಿನ ಇರಬೇಕು, ಇಂಥ ದಿನನೇ ಸಾಯ್ಬೇಕು, ಇಟ್ಟೇ ಸಾವ್ಕಾರ ಆಗ್ಬೇಕು, ಇಟ್ಟೇ ವಿದ್ಯಾವಂತ ಆಗ್ಬೇಕು, ಇಂಥದೇ ಕೆಲಸ ಮಾಡ್ಬೇಕಂತ ಬರ್ದಾನ. ಮತ್ತು ಈ ಬಾಂಡ್ ಬಿಟ್ಟು ನಡೀತದೆ ಈ ಜಗತ್ನಾಗ? ನಡೆಯಂಗಿಲ್ಲ. ಮ ಬೇಡ್ಕೊತ್ಯಾಕ? ಯಾವಾಗ ನಿನಗೆ ಬರ್ಬೇಕಾಗ್ಯದ ಅದು ನೀ ಬೇಡ್ಕೋಬೇಡ, ಎಲ್ಲಿದ್ರೂ ಬರ್ತದ. ಯಾವಾಗ ಬರಂಗಿಲ್ಲ ನೋಡು, ಯಾವಾಗ ಪ್ರಯತ್ನ ಮಾತ್ರದಿಂದ ಬರ್ತದ ನೋಡು, ಯಾವಾಗ ಧನ್ಯ ಆಲಕ್ಕೆ ಬರ್ತದ ನೋಡು, ಅದು ಬೇಡ. ಗುರುಗಳ ಬಳಿ ಹೋಗು, ದೇವರ ಬಳಿ ಹೋಗು, ಬೇಡ್ಕೋ. ಏನತ್ತ? ಪರಮಾತ್ಮ ಹೇ ಸದ್ಗುರುನಾಥ, ನನಗೆ ಧನ್ಯ ಮಾಡು, ನನಗೆ ಉದ್ಧಾರ ಮಾಡು, ನನಗೆ ಜ್ಞಾನಿ ಮಾಡು, ನನಗೆ ಮುಕ್ತ ಮಾಡು, ಹಿಂಗೆ ಬೇಡ್ಕೋರಿ. ಬೇಡ್ಕೊಳ್ಳೋದಿಲ್ಲ ಯಾರು. ಮೊನ್ನೆ ನಾ ಒಂದು ಊರಿಗೆ ಹೋಗಿದ್ದೆ, ನಾಯಿ ಇತ್ತೊಂದು ನಾಯಿ. ನಾಯಿ ಏನು ಬೇಡ್ಕೋಬೇಕು? ಅವ್ರ ಊರಾಗ ಒಂದು ಒಂಟಿ ಬಂದದ, ಒಂಟಿ ಸೊಂಡಿ ತಿನ್ಬೇಕತ್ತ ನಾಯಿ ನೆಲಕ್ತದ ಎಂದರೆ ನೆಲಕ್ತದ? ಒಂಟಿ ಸೊಂಡಿ ನಾಯಿ ಹ್ಯಾಂಗ ನೆಲಕಂಗಿಲ್ಲ ನೋಡು, ಅದು ಎಂದು ಅದ್ರ ಅದರ ಸೊಂಡಿ ಹೆಂಗೆ ಸಿಗಂಗಿಲ್ಲ ನೋಡು. ನೀ ಬೇಕಾದಟ್ಟು ಗಜ ನಿತ್ತು ಬೇಡ್ಕೋ, ನಿನ್ನ ಸಂಸಾರ ಬರಂಗಿಲ್ಲ.
ಏನು ಬರ್ತದ ಮುತ್ತೆ? ಏನು ಬರ್ತದ ಅದು ಬೇಡ್ಕೋ. ಅದು ಒಂದು ಬತ್ತಂದ್ರ ಸಮಸ್ತ ಪ್ರಪಂಚ ಸಂಪತ್ತು ನಿಮ್ಮ ಮನೆಗೆ ಬೆನ್ನತ್ತಿ ಬರ್ತಾವ ನೋಡಿ ನಿಮ್ಮ ಮನೆಗೆ. ದೇವ್ರ ಹತ್ತಾನ ಏನು ಕೇಳ್ಬೇಕಿಲ್ಲ ಅದೇ ಕೇಳಲ್ಲಾಗಿದೆಲ್ಲೋ. ಇವೇ ಕೇಳಕತ್ತಿಯಲ್ಲ ನಂಬರ್ ದೋನ್. ಈ ದೋನ್ ತೊಗೊಂಡು ಏನು ಮಾಡವ? ಯಾವ ಈ ಜಗತ್ತಿನ ಮಾಲಕನ ಅವನು ಬಲ್ಲಿ ಹೋಗು, ಅವನಿಗೆ ಕೇಳು, ಯಾರ್ಯಾರು ಜಗತ್ತಿನ ಮಾಲಕ? ನನ್ನ ಬಲ್ಲಿ ರಗಡ ಮಂದಿ ಬರ್ತಾರ. ಏ ಮುತ್ತೆ ಆತಾರ, ನೀ ಪುರಾಣ ಅಟ್ಟೆ ಹೇಳ್ತೆ ಮತ್ತೇನಾರ ಮಾಡ್ತೇತಾರ ನನಗೆ. ನಾ ಪುರಾಣ ಅಟ್ಟೆ ಹೇಳ್ತೇನೆ, ಮತ್ತೇನೂ ಮಾಡೋದಿಲ್ಲ. ಏನಾರ ಚಾ ಚೂ ಮಾಡ್ತೇನು? ಏ ಎಲ್ಲರೇ ಶಾಣ್ಯಾರ ಹಾರನು ಎದ್ರ ಬಗ್ಗೆ ರೀತಿನ ದಗದಕ್ಕೆ ಹೋಗಬಾರ್ದು, ಮಕ್ಕಳು ದುಡಿಬಾರ್ದು, ವ್ಯಾಪಾರ ಮಾಡಬಾರ್ದು, ನೌಕರಿ ಮಾಡೋರಲ್ಲ, ದೌಡು ಸಾವ್ಕಾರ ಆಗಂಗೆ ಮಾಡೋರು ಯಾರು ಯಾರನ್ನು. ಎಲ್ಲಿ ಶಾಣೆ ಇದ್ರೆ ಹೇಳ ಮುತ್ತಿ ಆತಾರ ನನಗೆ. ನಾ ಕೇಳ್ತೀನಿ ಅವ್ರಿಗೆ, ಅದಾರಿ ತಿನ್ನ ಹ್ಯಾಂಗ್ರಿ ಎಲ್ಲಾರ ನೀ ಏನು ತೋತಿ ತಗೋತ ನನಗೆ ಏನು ಕೊಡಬೇಡ್ರಿ ತೋಬೇಡ್ರಿ, ನೀವೇನು ಆಗ್ಬೇಕತ್ತೀರಿ? ಸಾವ್ಕಾರ ಆಗ್ಬೇಕತ್ತೀವಿ. ದುಡಿಲಾರಿ ಸಾವ್ಕಾರ ಆಗ್ಬೇಕತ್ತೀರಿ? ಹೌದು. ಬೇಕಾದಷ್ಟು ದೂರ ಇರಲಿ ಮತ್ತೆ ಹೋಗ್ತೀನಿ. ನಾ ಹೇಳ್ತೀನಿ ಅವ್ರಿಗೆ, ಎಲ್ಲಿ ಹೋಗಬೇಡ್ರಿ, ಹೈರಾಣ ಆಗ್ಬೇಡ್ರಿ, ಒಮ್ಮೆ ಸಾವ್ಕಾರ ಆಗ್ಬೇಕಿಲ್ಲ ನೀವು, ಆಲಕ್ಕೆ ಬರ್ತದ. ಹ್ಯಾಂಗ ಮತ್ತೆ ಆತಾರ, ಯಾರು ಕೋಟಿಗಟ್ಲೆ ಗಳಿಸಿಟ್ರ ನೋಡು ಅವ್ರ ಮನೆಗೆ ದತ್ತಕ್ಕೆ ಹೋರೈತೀನಿ ನಾ. ಸಾವ್ಕಾರ ಆದಂಗಲ್ಲ. ಏನು ವ್ಯಾಪಾರ ಮಾಡಿದಿ, ಬಡ್ಡಿ ಹಿಡಿದಿ, ನೌಕರಿ ಮಾಡಿದಿ, ಮೊದಲೇ ಗಳಿಸಿಟ್ಟಿರ್ತಾರ, ನೀವು ಹೋಗೋಣ ಮಾಲಕ್ಕಾಗುದೇ. ಕೋಟ್ಯಾಧೀಶ ಆಲಕ್ಕೆ ಬರ್ತದ ಇಲ್ಲ? ಹ್ಯಾಂಗ ಕೋಟಿಗಟ್ಲೆ ಗಳಿಸಿಟ್ಟವನು ಮನೆಗೆ ದತ್ತಕ್ಕೆ ಹೋದ್ರ ಸಾವ್ಕಾರ ಆತ್ ನೋಡು, ಹಂಗ ಸಮಸ್ತ ಹದಿನಾಲ್ಕು ಲೋಕದ ಮಾಲಕ ಸದ್ಗುರುನಾಥನ ಅವನ ಪಾಲಿಗೆ ದತ್ತಕ್ಕೆ ಹೋಗ್ಬಿಡು. ನಿನ್ನಟ್ಟು ಸಾವ್ಕಾರ ಯಾರು ಆತಾರ? ಎಷ್ಟು ಸಾವ್ಕಾರ ಆತಪ್ಪ ನೀ? ದೇವ್ರಾತಿ ದೇವ್ರ, ಬರೇ ಸಾವ್ಕಾರ ಅಲ್ಲ ದೇವ್ರ. ದೇವ್ರಾದ ಬಳಕ ಮುಂದೇನು ಕಂಬ ಬೀಳ್ತದ? ಏನು ಬೇಡಿದ್ದು ಸಿಗ್ತದ. ನಾವು ಹೋಲಕ್ಕೆ ತಯಾರಿಲ್ಲ. ಗುರುಗಳ ಬಳಿ ಹೋದ್ರೆ ಏನು ಫಾಯ್ದೆ ಬರ್ತದ್ರಿ? ಏನು ಫಾಯ್ದೆ ಬರೋದಿಲ್ಲ. ನಿನಗ ಕಣ್ಣೇ ಕಾಣಲಾರ ದೇವ್ರ ತಂದು ನಿನ್ನ ಕೈಯಾಗ ಕೊಡ್ತಾರ. ಈ ಕಣ್ಣೇ ಕಾಣು ಸಂಸಾರ ಕುಡಿದು ಗುರುವಿಗೆ ಏನು ದೊಡ್ಡದು? ಅವ ಮನಸ್ಸು ಮಾಡಿದ್ರೆ ಬೇಡಿದ್ದಾತದ. ಎಲ್ಲಮ್ಮ ಈ ಮನಸ್ಸು ಮಾಡಿದ್ರೆ ನಿಮಗೆ ಬೇಡಿದ್ದು ಸಿಗ್ತದ. ಏನು ದೊಡ್ಡಾಗದು? ಇದು ದೊಡ್ಡದಲ್ಲ. ಮುಖ್ಯ ಏನು ಬೇಡ್ಕೋಬೇಕು ಅದು ಬೇಡ್ಕೋಬೇಕು. ಅದು ಎಲ್ಲಿತನ ಬೇಡ್ಕೊಳ್ಳೋದಿಲ್ಲ ಅಲ್ಲಿತನ ನಮ್ಮ ಕೆಲಸ ಆಗಂಗಿಲ್ಲ. ಎಲ್ಲಪ್ಪ ಮಹಾರಾಜರು ಮಾಡಿದ್ರೆ ಏನು ಅಂದ್ರೆ, ಗುರುಗಳು ವಿಷ ಹಾಕಿ ಕೊಟ್ಟರು ಕುಡಿದ್ರು, ಕುಣಾಗ ಕುಂದ್ರಂದ್ರು ಕೂತ್ರು, ಏಳು ಕೋಟಿ ಜಪ ಮಾಡಂದ್ರು ಮಾಡಿದ್ರು. ಏ ಎಲ್ಲ ಏ ಎಲ್ಲ ಅದು ಸಂಪ್ರದಾಯ ಹೆಂಗೆ ಬಂದದ? ಮೊಟ್ಟ ಮೊದಲ ಶಂಕರಲಿಂಗ, ಆ ಶಂಕರಲಿಂಗಾಗನ ಸಿದ್ದಪ್ಪ ಮಹಾರಾಜರು, ಸಿದ್ದಪ್ಪ ಮಹಾರಾಜರಾಗನ ಯಲ್ಲಪ್ಪ ಮಹಾರಾಜರು, ಯಲ್ಲಪ್ಪ ಮಹಾರಾಜರಾಗನ ಸಿದ್ದರಾಮ ಶಿವಯೋಗಿಗಳು, ಅವ್ರಾಗನ ಈಗ ಮುರುಗೇಂದ್ರ ಸ್ವಾಮಿಗಳು. ಹಿಂಗೊಂದು ಸಂಪ್ರದಾಯ. ಎಷ್ಟು ತಾಕತ್ತಿತ್ರಿ ಅವ್ರಿಗೆ?
ಮೊದಲು ಗುರುಗಳು ಏನು ಹೇಳ್ತಾರೆ ಲಕ್ಷ್ಯ ಕೊಟ್ಟು ಕೇಳಬೇಕು. ಗುರುಗಳು ಏನು ನೋಡಿದಾರ ಹಂಗೆ ನಡಿಬೇಕು. ನಾ ಭಾಳ ಮಂದಿ ಕೇಳ್ತೀನಿ, ಏ ಮುತ್ತೇತಾರ ನನಗೆ ಬಂದು ಏನಾಯ್ತು, ನಾವು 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 ಗುರುಬತ್ತೋಣ ಮೂವತ್ತು ವರ್ಷ ಆಗ್ಯದ, ನಮಗೇನೂ ಲಾಭ ಆಗಿಲ್ಲಲ್ಲ ತರೋರು. ನಾ ಕೇಳ್ತೀನಿ, ನಿಮ್ಗೆ ಲಾಭಕಾರ ನೀವು ಗುರುಗಳ ಬಳಿ ಏನು ಮಾಡಿರಿ ಅಂತ ಕೇಳ್ತೀನಿ. ಗುರುಬತ್ ತೊಗೊಂಡೆವು, ಅವ್ರು ಆ ಕಡೆ ಕೊಟ್ಟು ಹೋದ್ರು, ನಾವು ಈ ಕಡೆ ತೊಗೊಂಡು ಬಂದೆವು, ಮೂವತ್ತು ವರ್ಷ ಆಯ್ತತ್ ನೋಡು. ತೊಗೊಂಡವನಿಗೆ ಸುಖ ಆಗಿಲ್ಲ, ಕೊಟ್ಟವನಿಗೆ ಸುಖ ಆಗಿಲ್ಲ. ನಾ ಹೇಳ್ತೀನಿ, ಇನ್ನೂ ಮೂವತ್ತು ವರ್ಷ ಆದ್ರೆ ಆಗುಲತ್ತೀನಿ ನಾ. ಯಾಕತ್ತಾರ ಅವರು, ಅವ್ರಿಗೆ ತಿಳಿಯಂಗೆ ಹೇಳ್ತೀನಿ. ಹೆಣ್ಮಗಳು ಲಗ್ನ ಆದ ಲಗ್ನ ಆಗ್ಯದ ತಿಳ್ಕೊರಿ. ಲಗ್ನ ಆಗಿ ನಾಲ್ಕು ವರ್ಷ ಆಗ್ಯದ ಖರೆ, ಆಕಿ ಮಕ್ಕಳತ್ತವನು ಸುಮ್ಮಿಂಗೆ ಅನುಭವ ಮಾಡ್ರಿ. ಎಲ್ಲಿತನ ಗಂಡನ ಜೋಡಿ ಬಾಳ್ವೆ ಮಾಡಂಗಿಲ್ಲ, ಅಲ್ಲಿತನ ಆಕಿಗೆ ಮಕ್ಕಳಾಗಲಿಕ್ಕೆ ಸಾಧ್ಯ ಇಲ್ಲ. ಇದು ಅಗದಿ ಖಾತ್ರಿ ಅದ. ಹಾಂಗ ಲಗ್ನ ಆಗಿ ನಾಲ್ಕು ವರ್ಷ ಆಗ್ಯದ, ಗಂಡನ ಮನೆಗೆ ಹೋಗಿಲ್ಲ, ಬಾಳ್ವೆ ಮಾಡಿಲ್ಲ ಅಂದ್ರೆ ಹ್ಯಾಂಗ ಮಕ್ಕಳಾಗಂಗಿಲ್ಲ ನೋಡು. ಗುರುಬಾದು ತೊಗೊಂಡು ಮೂವತ್ತು ವರ್ಷ ಆಗ್ಯದ, ಮಠಕ್ಕೆ ಹೋಗಿಲ್ಲ, ಸೇವೆ ಮಾಡಿಲ್ಲ, ಬಾಳ್ವೆ ಮಾಡಿಲ್ಲ, ನಿನಗೆ ಹೆಂಗೆ ಮುಕ್ತಾತಿ? ಅಕಸ್ಮಾತ್ ಹೋದ್ರು ಕೇಳೋದೇನು, ಅಪ್ಪವ್ರು ಅಕಸ್ಮಾತ್ ಕರೆದ್ರು ಪಾಡ, ಚಾ ಕುಡಿಸಿದ್ರು ಪಾಡ, ಕುಡಿಸ್ಲಿಲ್ಲ ಕರೀಲಿಲ್ಲ ಅಂದ್ರೆ ಏನಂತಾರ, ಮೊದಲಿನ ಸ್ವಾಮಿ ಈಗ ಉಳ್ದಿಲ್ಲ ನೋಡತ್ತ. ಹಂಗೆ ಹೆಂಗೆ ಉಳಿತದ? ಉಳಿತದ? ಉಳ್ದಿಲ್ಲ. ಪುಣ್ಯಾತ್ಮರೇ, ಸಮಯ ಭಾಳ ಕಡಿಮೆ ಅದ. ನಿಮ್ಮ ನೋಡಿದ್ರೆ ಪ್ರವಚನ ಹೇಳಂಗೆ ಆತದ, ಅನಿವಾರ್ಯ ಅದ. ಮತ್ತು ಹೆಂಗೂ ನಾನು ನಿಮ್ಮೂರವನು ಇದ್ದೀನಿ, ಯಾವಾಗ ಅವಕಾಶ ಸಿಗ್ತದ ಅವಾಗ ಬರ್ತೀನಿ. ಈ ವರ್ಷ ಇಡೀ ಊರವರೆಲ್ಲರೂ ಕೂಡಿ ಭಾಳ ಚಲೋ ಹದಿನಾಲ್ಕು ದಿನ ಪ್ರವಚನ ಮಾಡಿಸಿರಿ, ಗುಡಿದೆಲ್ಲ ಅಲಂಕಾರ ಮಾಡಿಸಿರಿ, ಅವೆಲ್ಲ ಕಟಂಜನ ಮಾಡಿಸಿರಿ, ಅನುಭವ ಮಂಟಪ ಭಾರಿ ಮಾಡಿಸಿರಿ. ಒಂದು ಮಾತು ಹೇಳ್ತೀನಿ, ಮಾಣಸುಣಗಿ ಅವರು ಹೃದಯ, ಮಾಣಸುಣಗಿ ಅವರು ಭಕ್ತಿ, ಮಾಣಸುಣಗಿ ಅವರು ಗುರುಪ್ರೇಮ, ಎಲ್ಲ ಮೈ ಮೇಲೆ ಭಕ್ತಿ ಎಟ್ಟದತ್ತ ಕೇಳಿದ್ರೆ ತಮ್ಮ ಶರೀರದ ಒಳಗಿನ ಜೀವದ ಮೇಲೆ ಎಟ್ಟ ಪ್ರೀತಿ ಅದ ಅದಕ್ಕೆ ಹತ್ತು ಪಟ್ಟ ನಿಂಬದದ. ನೀವು ಮನಸ್ಸು ಮಾಡಿದ್ರೆ ಏನೂ ದೊಡ್ಡದಿಲ್ಲ, ಆ ಶಕ್ತಿ ನಿಮ್ಮಲ್ಲಿ ಅದ. ನಮ್ಮ ಈ ಎಲ್ಲ ಗ್ರಾಮದ ಹಿರಿಯರು ಕೂಡಿ, ನಾನು ನಿನ್ನೆನೆ ಬರಬೇಕಾಗಿತ್ತು, ರಗಡು ಗುದುಮುರಿಗೆ ಹಾಕದೆ ಬರೋದಾಗಲಿಲ್ಲ. ನಾಗಾಯಿ ಒಳಗೆ ಪ್ರವಚನ ಮುಗಿಸ್ಕೊಂಡು ಸೊಲ್ಲಾಪುರದ ಚಾಲೂ ಮಾಡಿ ಇವತ್ತು ಇಲ್ಲಿಗೆ ಬಂದೀನಿ. ನಿನ್ನೆ ಬಂದ್ರೆ ನನ್ನ ವ್ಯಾಪಾರ ಚಲೋ ಆತಿತ್ತು. ಇವತ್ತು ಹೆಂಗಾಗ್ಯದ ಅಂದ್ರೆ ಅಂಗಡಿ ಭಾಳ ಬಂದಾವ, ಹಿಂಗಾಗಿ ರಾತ್ರಿನೂ ಭಾಳ ಆಗ್ಯದ, ನಿಮಗೂ ದಣವಾಗ್ಯದ.
ಒಟ್ಟ ಒಂದು ಹೊಟ್ಟೆನ ಮಾತೇನು ಅಂದ್ರೆ, ಪ್ರಪಂಚ ಜರ ಹೆಚ್ಚರೆ ಆಲಿ ಕಮ್ಮರೆ ಆಲಿ, ಸಾವ್ಕಾರ ಜರ ಹೆಚ್ಚರೆ ಯಾರಿ ಕಮ್ಮರೆ ಯಾರಿ, ಹೊಲ ಜರ ಹೆಚ್ಚರೆ ಬೆಳಿಲಿ ಕಮ್ಮರೆ ಬೆಳಿಲಿ, ಮಕ್ಕಳು ಹಡಿರೆರೆ ಬಿಡ್ರೆರೆ, ಅವು ಶಾಣ್ಯರೇ ಆಲಿ ದಡ್ಡರೇ ಆಲಿ, ಏನಾರ ಯಾಕಾಗಲಕ್ಕೂ ಹಿಂದ್ಗಡೆ ಮಾಡೋದು ಎಲ್ಲ ನಮ್ಮ ಸುದ್ದ ಆಗಬೇಕು, ಬೇಡಿದ್ದು ಬರಬೇಕು. ಮೊಟ್ಟ ಮೊದಲು ಮಾಡಬೇಕಾದ ಕೆಲಸ ಏನು ಅಂತ ಕೇಳಿದ್ರೆ ಎಲ್ಲಮ್ಮ ಇದು ಗುರುವಿನ ಕೆಲಸ ಯಾರು ಮಾಡ್ತೀರಿ ಅವ್ರಿಗೆಂದೂ ಏನು ಕೊರತೆ ಆಗಂಗಿಲ್ಲ. ಅಂಥ ಜಾಗೃತ ಜಾಗ ಇದು ಅದ. ಸಮಯ ಕಡಿಮೆ ಇರುವುದರಿಂದ ವೇದಿಕೆ ಮೇಲೆ ಕೂತಂಥ ಎಲ್ಲರಿಗೆ ನಮಸ್ಕಾರ ಮತ್ತೊಮ್ಮೆ ಹೇಳಿ, ನಮ್ಮ ಎಲ್ಲ ಯಾತ್ರಾ ಕಮಿಟಿ ಗುರು ಹಿರಿಯರಿಗೂ ತಾಯಿಯಂದಿರಿಗೂ ಸರ್ವರಿಗೆ ತಿಳಿಸಿ, ಯಾಕಂದ್ರೆ ಅಪರೂಪ ಮನುಷ್ಯ ಜನ್ಮದ ಈ ಜನ್ಮದಲ್ಲಿ ಮಾಡಬೇಕಾದ ಕೆಲಸ ಇದು ಒಂದೇ ಅದ ಅಧ್ಯಾತ್ಮ. ಅಂಥ ಅಧ್ಯಾತ್ಮ ಮಾಡುವ ಸಲುವಾಗಿ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಕೋರವಾರ ಮುರುಗೇಂದ್ರ ಸ್ವಾಮಿಗಳು ನಮಗೆ ಸಿಕ್ಕಾರ. ಅವರ ಲಾಭ ನೀವೆಲ್ಲ ತೋರಿ. ಅವರ ಅಪ್ಪಟ ಜ್ಞಾನಿಗಳು, ತತ್ವಜ್ಞಾನಿಗಳು, ನಿರಾಭಾರಿ ಸದ್ಗುರುಗಳು. ಈ ಮಾಣಸುಣಿಗೆಯಲ್ಲಿ ಇವತ್ತಿಂದು ನಿನ್ನೆದಲ್ಲ, ಕೋರವಾರಕ್ಕ ಮಾಣಸುಣಿಗೆಗೆ ಒಂದು ಪರಂಪರಾಗತ ಭಾಳ ವರ್ಷ ಹಿಡಿದು ಅದ. ಅಂಥ ಒಂದು ಪರಂಪರಾಗತದ ಹಾದಿಯಲ್ಲಿ ನೀವೆಲ್ಲ ನಡಿಲಿಕ್ಕತ್ತೀರಿ. ನಿಮ್ಮೆಲ್ಲರಿಗೆ ಸದ್ಗುರುನಾಥ ಮುರುಗೇಂದ್ರ ಸ್ವಾಮಿಗಳು ಎಲ್ಲಮ್ಮಾಯಿ ಭೋಗ ಭಾಗ್ಯ ಆಯುಷ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನನ್ನ ಚಿಕ್ಕ ಪ್ರವಚನ ಸಮಸ್ತ ಮತ್ತೊಮ್ಮೆ ಎಲ್ಲರಿಗೆ ಅನಂತ ನಮಸ್ಕಾರಗಳು ಹೇಳಿ ಮುಗಿಸುತ್ತೇನೆ.
ಧನವ ಗಳಿಸಬೇಕೆಂತಾದು ಜನರಿಗೆ ತಿಳಿಯದಂತಾದು. ಧನವ ಗಳಿಸಬೇಕೆ.